ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿಗೆ ಭಾರತೀಯ ಜನತಾ ಪಾರ್ಟಿಗೆ ಬೋಲೋ ಭಾರತ್ ಮಾತಾ ಕಿ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ನೆಚ್ಚ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ.
ಜೈ. ಜೈ. ಜಯವಾಗಲಿ. ಜಯವಾಗಲಿ. ಜೈ. ಜಯವಾಗಲಿ. ಜಯವಾಗಲಿ.
ಸರ್ ಮಾಲಿಕ್.
ಹಾಂ, ಮಾಲಿಕ್ ಕೊಡ್ರಿ.
ಮಾಲೀಕ
ಬರ್ರಿ, ನೀವು ಮಲೆ
ಅಧ್ಯಕ್ಷರು ಮತ್ತು ಅಧ್ಯಕ್ಷರು
ಹ್ಞೂ, ನೀವು ಹಾಕಿ.
ಹಾಕು.
ಬರ್ರಿ, ಇಬ್ರು ಕೂಡ ಹೋಗ್ರಿ, ಇಬ್ರು ಕೂಡ ಹೋಗ್ರಿ.
ನೀವು ಈ ಕಡೆ ಈ ಕಡೆ ನೋಡಿ ಸ್ವಲ್ಪ.
ಹಾಂ, ಆ ಕಡೆ ನೋಡಿ.
ಆ ಕಡೆ
ಅಧ್ಯಕ್ಷರು ಒಂದು
ತಗೋ.
ಅಧ್ಯಕ್ಷರಿಗೆ ಹಾಕೋದು, ನಂಗೆ ಬೇಡ, ನೀವು ಹಾಕೊಡ್ರಿ.
ನೀವು ಅಧ್ಯಕ್ಷರು, ನೀವು ಹಾಕ್ರಿ.
ಇನ್ನೊಂದು ಇದ್ರ ಕೊಟ್ಟು
ಐದು ಹಾಕ್ರಿ ಎಲ್ಲರಿಗೂ.
ಕಟ್ಟು. ರೈತರಿಗೆ ಹೃತ್ಪೂರ್ವಕವಾದಂಥ ಒಂದು ಸ್ವಾಗತವನ್ನು ಮಾಡಿಕೊಂಡು ಇವತ್ತು ನಮ್ಮ ಚಿಗಳ್ಳಿ ಪಂಚಾಯತಿಯ ಅಧ್ಯಕ್ಷರು, ಪೂರ್ತಿ ಹೆಸರು
ಪುಷ್ಪಾ ಕಲ್ಮೇಶ್.
ಅಧ್ಯಕ್ಷರಾದಂಥ ಪುಷ್ಪ ಕಲ್ಮೇಶ್ ಗೋಸಾವಿ ಅವರು ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾ ಇದ್ದಾರೆ. ಈ ಹಿಂದೆ ಚಿಗಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ನಾಲ್ಕು ವರ್ಷ ಆಯಿತು ಚುನಾವಣೆ ನಡೆದು. ಹದಿನಾರು ತಿಂಗಳ ಹಿಂದೆ ಇವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲರೂ ನಮ್ಮ ಆರು ಜನ ಇದ್ದವರು ಅವ್ರಿಗೆ ಬೆಂಬಲ ಕೊಟ್ಕೊಂಡು ಒಳ್ಳೆಯ ರೀತಿ ಆಡಳಿತ ಮಾಡ್ಕೊಂಡು ಬರ್ತಾಯಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕೆಲವು ಮುಖಂಡರು ಅವ್ರಿಗೆ ಭಾಳ ಹರಾಸ್ಮೆಂಟ್ ಕೊಡ್ತಾ ಇದ್ದಾರೆ, ನೀವು ರಾಜೀನಾಮೆ ಕೊಡ್ರಿ ಅಂಥೇಳಿ. ಅದಕ್ಕೆ ನಾವೆಲ್ಲ ಯಾಕೆ ಇಂಥ ತುರ್ತು ನಿರ್ಣಯ ಯಾಕೆ ತೊಗೊಂತೀರಿ, ಒಳ್ಳೆ ರೀತಿಯಿಂದ ಎಲ್ಲರೂ ಕೊಟ್ಕೊಂಡು ಆಡಳಿತ ಮಾಡ್ಕೊಂಡು ಹೊಂಟಿದ್ದಾರೆ, ಇದೆಲ್ಲ ಬೇಡ, ಇನ್ನೊಂದು ವರ್ಷ ಚುನಾವಣೆ ಬಂತು ಅಂತ ಹೇಳಿದರು. ಅವರು ಭಾಳ ಒತ್ತಡ ಹಾಕ್ತಿದ್ದಾರೆ. ಅವರು ಒತ್ತಡಕ್ಕೆ ಮಣಿದು ಇವತ್ತು ನಮ್ಮ ಹತ್ರ ಬಂದರು ಅವರು. ಇಲ್ಲಮ್ಮ, ನಾವೆಲ್ಲ ನಿಮ್ಗೆ ಸಂರಕ್ಷಣೆ ಕೊಡ್ತೀವಿ, ಎಲ್ಲರೂ ಸೇರಿಕೊಂಡು ಒಳ್ಳೆಯ ಆಡಳಿತ ಕೊಡಿರಿ, ಜನರು ನಿಮ್ಗೆ ಆಯ್ಕೆ ಮಾಡಿದ್ದಾರೆ, ಪಂಚಾಯತಿ ಅನ್ನೋದು ಭಾಳ ಪ್ರಾಮುಖ್ಯ, ಹಾಗಾಗಿ ಎಲ್ಲರೂ ಒಮ್ಮತದಿಂದ ಆಡಳಿತ ಮಾಡ್ಕೊಂಡು ಹೋಗ್ರಿ ಅಂದಾಗಿಲ್ಲ, ನಮ್ಗೆ ಆ ಕಡೆಯಿಂದ ಭಾಳ ಹರ್ಯಾಸ್ಮೆಂಟ್ ಇರೋದರಿಂದ ನಿಮ್ಮ ಜೊತೆಗೆ ಬಂದುಬಿಡ್ತೀವಿ, ಎಲ್ಲರೂ ಕೂಡ್ಕೊಂಡು ನಾವು ಒಳ್ಳೆಯ ಆಡಳಿತ ಕೊಡ್ತೀವಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ಆಯ್ತಮ್ಮ, ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ನಾವು ಹೇಳಿದ್ವಿ. ಆ ಪ್ರಕಾರ ಇವರು ಸ್ವ ಇಚ್ಛೆಯಿಂದ ಬಂದು ನಮ್ಮ ಭಾರತೀಯ ಪ ಜನತಾ ಪಕ್ಷದ ತತ್ವ ಸಿದ್ಧಾಂತವನ್ನು, ಇಲ್ಲಿಯ ಮುಖಂಡರ ಮೇಲೆ ಇರ್ತಕ್ಕಂಥ ಒಂದು ವಿಶ್ವಾಸವನ್ನು ಹಮ್ಮಿಕೊಂಡು ಇವತ್ತು ಅವರು ಭಾರತೀಯ ಜನತಾ ಪಕ್ಷ ಸೇರ್ತಾ ಇದ್ದಾರೆ. ಅವರನ್ನು ಈ ಕ್ಷಣದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಮನೆಯಲ್ಲಿ ಸೇರ್ಪಡೆ ಮಾಡಿಕೊಂಡು ನಮ್ಮ ಮನೆಯ ಒಬ್ಬ ಸದಸ್ಯರಿಗೆ ನಾವು ಹೆಂಗೆ ಗೌರವ ಕೊಡ್ತೇವೆ ಅದೇ ರೀತಿ ಕೊಟ್ಟು ಇನ್ನು ಮುಂದಿರ್ತಕ್ಕಂಥ ಒಂದು ವರ್ಷ ಅವಧಿಯಲ್ಲಿ ಒಳ್ಳೆಯ ರೀತಿಯಿಂದ ಆಡಳಿತ ಮಾಡಲಿಕ್ಕೆ ಆ ಭಾಗದ ಮುಖಂಡರು ಮತ್ತು ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಅವರು ಸಹಕಾರ ಕೊಟ್ಟು ಚಿಗಳ್ಳಿ ಗ್ರಾಮ ಪಂಚಾಯತಿಗೆ ಒಳ್ಳೆಯ ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ.
ಹ್ಞೂ
ಭಾರತೀಯ ಜನತಾ ಪಾರ್ಟಿ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಎಲ್ ಟಿ ಪಾಟೀಲ್ರ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರೇ ಹಾಗೂ ಹಿರಿಯರೇ, ಮುಖಂಡರೇ, ಇವತ್ತಿನ ಒಂದು ವಿಷಯ ಭಾಳ ಸಂತೋಷಕರವಾಗಿರ್ತಕ್ಕಂಥ ವಿಷಯ. ಯಾಕಂದರೆ ಕಾಂಗ್ರೆಸ್ಸಿನಲ್ಲಿ ಬೆಂಬಲಿತವಾಗಿ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಯಾಕೆಂದರೆ ನಿಮಗೆಲ್ಲ ಗೊತ್ತಿರುವಂತೆ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಗ್ರಾಮ ಪಂಚಾಯತಿಯಲ್ಲಿನೂ ತಮ್ಮ ಅಧಿಕಾರವನ್ನು ನಡೆಸಬೇಕು ಅಂಥೇಳಿ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ಯಾವುದೇ ಅಧಿಕಾರವನ್ನು ಕೊಡದೆ ಅವರ ಅಧಿಕಾರವನ್ನು ಹಸ್ತಕ್ಷೇಪ ಮಾಡಿಕೊಂಡು ಈ ರೀತಿ ದಬ್ಬಾಳಿಕೆಯನ್ನು ಮಾಡ್ತಿರ್ತಕ್ಕಂಥ ಆ ಕಾಂಗ್ರೆಸ್ ನಾಯಕರ ಮನಸ್ಥಿತಿ ನೋಡೋಕ್ಕಾಗದೆ ಅವರ ವರ್ತನೆಗೆ ಬೇಸತ್ತು ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ತತ್ವ ಮತ್ತು ಸಿದ್ಧಾಂತ ಇದೆ, ಅಲ್ಲಿ ಒಂದು ಒಳ್ಳೆಯ ವಾತಾವರಣ ಇದೆ, ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತೀವಿ, ಆ ಭಾರತೀಯ ಜನತಾ ಪಾರ್ಟಿಗೆ ನಾವು ಸೇರ್ಪಡೆ ಆಗ್ತೀವಿ ಅಂಥೇಳಿ ಅಲ್ಲಿಯ ಚಿಗಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸ್ವಮನಸ್ಸಿನಿಂದ ಬಂದಿರತಕ್ಕಂಥದ್ದು ನಮಗೆಲ್ಲ ಸಂತೋಷವನ್ನು ತಂದಿದೆ. ಇದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ನಮ್ಮ ಬಿ ಜೆ ಪಿಯ ಎಲ್ಲ ಸರ್ವ ಸದಸ್ಯರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ಅವ್ರಿಗೆ ಬರಮಾಡ್ಕೊಳ್ಳೋಕ್ಕೆ ಅವರು ಕೂಡ ಈಗಾಗಲೇ ಒಮ್ಮತವನ್ನು ಸೂಚಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಕ್ಕೆ ಮತ್ತೊಮ್ಮೆ ಆತ್ಮೀಯವಾಗಿ ಅವರಿಗೆ ಸ್ವಾಗತವನ್ನು ಕೋರಿ ಅವ್ರನ್ನ ಸೇರ್ಪಡೆಯನ್ನು ಮಾಡಿಕೊಳ್ತೀವಿ.
ಈಗ ಅಧ್ಯಕ್ಷರಷ್ಟೇ ಸೇರ್ಪಡೆ ಆದ್ರು ಅಥವಾ ನಿಮ್ಮ ಅಂದ್ರೆ ಕಾಂಗ್ರೆಸ್ ಬೆಂಬಲಿತ ಸದಸ್ಯರೆಲ್ಲರೂ ಸೇರ್ಪಡೆ ಆದ್ರು?
ಇಲ್ಲ ಇಲ್ಲ, ಅಧ್ಯಕ್ಷರೊಬ್ಬರೇ.
ಇಲ್ಲ, ಅಧ್ಯಕ್ಷರು ಮಾತ್ರ ನಮಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿ.
ಹಾಂ.
ಎಷ್ಟಿದೆ ಸರ್ ಸಂಖ್ಯಾಬಲ ಅಲ್ಲಿ?
ಸಂಖ್ಯಾಬಲ ಹದಿಮೂರು ಇದೆ.
ಹದಿಮೂರು. ಬಿಜೆಪಿ ಕಾಂಗ್ರೆಸ್.
ಬಿಜೆಪಿ ಐದು ಇದೆ, ಎಂಟು ಕಾಂಗ್ರೆಸ್ ಇತ್ತು. ಈಗ ಅಧ್ಯಕ್ಷ ನಮ್ಮ.